ಇಂದು ನಾವು ಕರ್ನಾಟಕದ ಸ್ಥಳಗಳು ಮತ್ತು ಅದರ ಅನ್ವರ್ಥನಾಮಗಳ ಬಗ್ಗೆ ತಿಳಿಯೋಣ. ವಿಜಯಪುರ ಗುಮ್ಮಟ ನಗರಿ, ಧಾರವಾಡ ಪೇಡಾ ನಗರಿ, ಗದಗ ಮುದ್ರಣ ನಗರಿ, ಗೋಕಾಕ್ ಕರದಂಟು ನಗರಿ, ಬೆಳಗಾವಿ ಕುಂದಾನಗರಿ, ಮಂಗಳೂರು ಬಂದರು ನಗರಿ, ಮಡಿಕೇರಿ ಮಂಜಿನ ನಗರಿ, ಬೆಂಗಳೂರು ಉದ್ಯಾನ ನಗರಿ, ಹಾವೇರಿ ಏಲಕ್ಕಿ ನಗರಿ, ಉಡುಪಿ ಕೃಷ್ಣ ನಗರಿ, ದಾವಣಗೆರೆ ಬೆಣ್ಣೆ ನಗರಿ, ಗಂಗಾವತಿ ಭತ್ತದ ಕಣಜ, ಮೈಸೂರು ಅರಮನೆ ನಗರಿ, ಬಾಗಲಕೋಟೆ ಕೋಟೆನಾಡು, ಬಳ್ಳಾರಿ ಗಣಿನಾಡು, ಚಿತ್ರದುರ್ಗ ದುರ್ಗದ ನಾಡು, ತುಮಕೂರು ಕಲ್ಪತರು ನಾಡು, ಕೋಲಾರ ಚಿನ್ನದ ಗಣಿ, ಚನ್ನಪಟ್ಟಣ ಗೊಂಬೆ ನಾಡು, ಮಂಡ್ಯ ಸಕ್ಕರೆ ನಾಡು, ರಾಮನಗರ ರೇಷ್ಮೆ ನಾಡು, ಚಿಕ್ಕಮಗಳೂರು ಕಾಫಿ ನಾಡು, ಬಾದಾಮಿ ಚಾಲುಕ್ಯರ ನಾಡು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಳಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.